ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. 2025ರ ಅರ್ಧ ವರ್ಷ ಆದ ನಂತರ ಸಿನಿಮಾ ರಂಗಕ್ಕೆ ಕಾಲಿಡಲು ಸಜ್ಜಾಗಿರುವಂತಹ ಎಕ್ಕ ಚಿತ್ರ ಸುಮಾರು 0.75% ಪ್ರಮೋಷನ್ನ ತನ್ನ ಹಾಡುಗಳ ಮುಖಾಂತರನೇ ಸೃಷ್ಟಿ ಮಾಡಿದೆ. ರೋಹಿತ್ ಪದಕಿಯವರ ನಿರ್ದೇಶನದಲ್ಲಿ ಮೂಡಿಬಂದಿರುವಂತಹ ಎಕ್ಕ ತನ್ನ ಹಾಡುಗಳ ಮುಖಾಂತರ ಸಿನಿಮಾ ಪ್ರೇಕ್ಷಕರನ್ನ ಸುಮಾರು ರಂಜಿಸ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ತನ್ನ ಹಾಡುಗಳ ಮುಖಾಂತರವೇ ತನ್ನ ಸಿನಿಮಾ ಕ್ರೇಜ್ನ ಇನ್ನೂ ಹೆಚ್ಚಿಗೆ ಮಾಡೈತೆ ಅಂತಲೇ ಹೇಳ್ಬೋದು. ಈ ಸಿನಿಮಾ PRK production ಮತ್ತು ಜಯಣ್ಣ ಕಂಬೈನ್ಸ್ ಅವರ ಬ್ಯಾನರ್ ಅಡಿ ತಯಾರಾಗ್ತಿದೆ. ಈ ಸಿನಿಮಾದಲ್ಲಿ ಯುವ ರಾಜ್ಕುಮಾರ್ ಅವರು ನಟನೆ ಮಾಡಿದ್ದಾರೆ. ರಾಜ್ಕುಮಾರ್ ವಂಶದ ಮೂರನೇ ತಲೆಮಾರಿನವರಾದಂತಹ ಯುವ ರಾಜ್ಕುಮಾರ್ ಯುವ ಚಿತ್ರದ ನಂತರ ಎಕ್ಕ ಚಿತ್ರದ ಕತೆ ಹುಡುಕುವಲ್ಲಿ ಎಕ್ಕ ಚಿತ್ರ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಈ ಎಕ್ಕ ಚಿತ್ರ ಸುಮಾರು ಪ್ರೇಕ್ಷಕರನ್ನು ತನ್ನ ಹಾಡುಗಳಿಂದನೇ ಪಡ್ಕೊಂಡ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಈ ಚಿತ್ರದ ಬ್ಯಾಂಗಲ್ ಬಂಗಾರಿ ಹಾಡು ಒಂದು ಸದ್ದನ್ನೇ ಸೃಷ್ಟಿಸಿದೆ ಅಂತಲೇ ಹೇಳ್ಬೋದು. ಈ ಚಿತ್ರದ ಬ್ಯಾಂಗಲ್ ಬಂಗಾರಿ ಹಾಡು ಸುಮಾರು 11 ಮಿಲಿಯನ್ಗೂ ಹೆಚ್ಚು ವೀಕ್ಷಣೆಗಳನ್ನು ಪಡೆದುಕೊಂಡಿದೆ. ಹಾಗೆ ಈ ಚಿತ್ರದ ಎಕಾಮರ್ ಸಾಂಗ್ ಕೂಡ 3ರಿಂದ 5 ಲಕ್ಷ ವ್ಯೂಸ್ನ ಪಡ್ಕೊಂಡೈತೆ. ಮತ್ತು ಈಗ ಮೊನ್ನೆ ತಾನೇ ರಿಲೀಸ್ ಆದಂತಹ A to Z ಪದಗಳಿಂದ ಸೃಷ್ಟಿಯಾದಂತಹ ರೌಡಿ ರೈಮ್ಸ್ ಕೂಡ ತುಂಬ ಸೊಗಸಾಗಿದೆ. ಮತ್ತು ಈ ಚಿತ್ರದ ಕಳೆಯನ್ನೇ ಇದು ಇನ್ನೂ ಎತ್ತರ ಮಾಡಿದೆ ಅಂತಲೇ ಹೇಳ್ಬೋದು. 2025ರ ಅರ್ಧ ವರ್ಷ ಆದ ನಂತರ ಈ ವರ್ಷದ ಯುಗವನ್ನು ಯುವ ಯುಗ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈ ಚಿತ್ರದ ಈ ಹಾಡುಗಳ ಮುಖಾಂತರ ಯುವ ಚಿತ್ರ ಇನ್ನೊಂದು ಮಟ್ಟಕ್ಕೆ ಹೋಯ್ತದೆ ಅಂತಲೇ ಹೇಳ್ಬೋದು. ಈ ಚಿತ್ರದಲ್ಲಿ ಯುವ ರಾಜ್ಕುಮಾರ್ ಅವರು ಮುತ್ತು ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಹೇಳ ಡೈರೆಕ್ಷನ್ ಅಲ್ಲಿ ಹೇಳಿದ್ದಾರೆ. ಮತ್ತು ಈ ಮುತ್ತು ಪಾತ್ರದಲ್ಲಿ ಇವರು 5 ರೀತಿಯ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಾರೆ ಅಂತಲೇ ಹೇಳ್ಬೋದು. ಸಿನಿಮಾದಲ್ಲಿ ಸೆಂಟಿಮೆಂಟು ಮತ್ತು ಡೈಲಾಗ್ ರೀತಿಯಾಗಲಿ ಅಥವಾ ಎಮೋಷನ್ ಆಗಲಿ, ಡ್ಯಾನ್ಸು, ರೌಡಿಸಮು ಎಲ್ಲ ಥರ ಇದೆ ಅಂತಲೇ ಹೇಳ್ಬೋದು. ಈ ಸಿನಿಮಾ ಒಂದು ಫ್ಯಾಮಿಲಿ ಅವರೆಲ್ಲ ಕುತ್ಕೊಂಡು ನೋಡುವ ರೀತಿಯಲ್ಲಿ ಐತೆ ಅಂತಲೇ ಹೇಳ್ಬೋದು. ಈ ಚಿತ್ರದಲ್ಲಿ ಯುವ ರಾಜ್ಕುಮಾರ್ ಅವರ ಸಕ್ಸಸ್ಗೆ ಈ ಚಿತ್ರ ಕಾರಣ ಅಂತ ಹೇಳ್ಬೋದು. ಮತ್ತು ರೋಹಿತ್ ಪದಕಿಯವರು ಸಿನಿಮಾ ರಂಗಕ್ಕೆ ಮತ್ತೊಮ್ಮೆ ಗ್ರ್ಯಾಂಡಾಗಿ ಎಂಟ್ರಿ ಕೊಡೋಕ್ಕೆ ಈ ಚಿತ್ರ ಒಂದು ವಿಭಿನ್ನ ಮಟ್ಟಕ್ಕೆ ಹೋಯ್ತದೆ ಅಂತಲೇ ಹೇಳ್ಬೋದು. ಈ ಚಿತ್ರದಲ್ಲಿ ಮೇನ್ ಆಗಿ ಬೆಂಗಳೂರಿನ ಭೂಗತ ಲೋಕದಲ್ಲಿ ನಡೀತಕ್ಕಂಥ ಸಮಾಚಾರಗಳನ್ನು ಎತ್ತಿ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ರಾಜ್ಕುಮಾರ್ ತಲೆಮಾರಿನ ಮೂರನೆಯ ನಟ ಆಗದಂತಹ ಯುವರಾಜ್ ಕುಮಾರ್ಗೆ ಯುವಾದ ಮೇಲೆ ಒಳ್ಳೆಯ ಕಥೆಯನ್ನು ಆಯ್ಕೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಚಿತ್ರ ಯುವರಾಜ್ ಕುಮಾರ್ನ ಮತ್ತೊಂದು ಮಟ್ಟಕ್ಕೆ ಕರ್ಕೊಂಡು ಹೋಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಈ ಚಿತ್ರವನ್ನು ಸಿನಿಮಾ ಪ್ರೇಕ್ಷಕರು ಟ್ರೇಡ್ಗೆ ಆದಷ್ಟು ಥಿಯೇಟರ್ಗೆ ಹೋಗಿ ನೋಡಬೇಕು ಅಂತ ಈ ವಿಡಿಯೋದಲ್ಲಿ ನಿಮ್ಮನ್ನ ಕೇಳ್ಕೊತೀನಿ. ಮತ್ತು ಎಲ್ಲರೂ ಈ ವಿಡಿಯೋನ ನೋಡಿ ಮತ್ತು ಈ ಚಿತ್ರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.